ಪ್ರಜಾಮತ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಬಾಲ್ಕಿ ನಗರದಲ್ಲಿ ಸೋಮವಾರ ಮಧ್ಯಾಹ್ನ ನಡೆದ ಮರಾಠ ಸಮಾಜದ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ಅವರು ಸಂಘಟಿತ ಹೋರಾಟದಿಂದಲೇ ಮರಾಠ ಸಮಾಜದ ಪ್ರಗತಿ ಸಾಧ್ಯ ಸಾಮಾಜಿಕ ಆರ್ಥಿಕ ಶಿಕ್ಷಣ ಹಾಗೂ ರಾಜಕೀಯವಾಗಿ ಹಿಂದುಳಿದಿದೆ ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಸಾಮಾಜಿಕ ಬದಲಾವಣೆಗೆ ಶ್ರಮಿಸಬೇಕೆಂದು ಹೇಳಿದರು ಸಚಿವರು ಮುಂದಿನ ದಿನಗಳಲ್ಲಿ ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಸಂಘಟನೆಯ ಶಕ್ತಿಯು ಬೆಳೆಯಬೇಕೆಂದು ಹೇಳಿದರು ಯುವಕರು ಸಕ್ರಿಯವಾಗಿ ಸಂಘಟನೆಯಲ್ಲಿ ಭಾಗವಹಿಸಿ ತಮ್ಮ ಪ್ರದೇಶದ ಪ್ರತಿನಿಧಿಗಳನ್ನು ಗುರುತಿಸಿ ಸಂಘಟನೆಯ ಉನ್ನತಿಗೆ ಏರ್ಪಡಿಸಬೇಕೆಂದರು ನವೆಂಬರ್ ಮೂವತ್ತರಂದು ಜಿಲ್ಲಾ ಮಟ್ಟದ ಬೃಹತ್ ಸಭೆ ಹಮ್ಮಿಕೊಳ್ಳುವ ನಿರ್ಧಾರ ಸಭೆಯಲ್ಲಿ ಕೈಗೊಳ್ಳಲಾಯಿತು ಪ್ರತಿ ತಾಲೂಕಿನಿಂದ ಕನಿಷ್ಠ ಎರಡು ಸಾವಿರ ಸದಸ್ಯರು ಭಾಗವಹಿಸಲಿದ್ದಾರೆ ಎಂದು ಆಯೋಜಕರು ತಿಳಿಸಿದರು ಈ ಕಾರ್ಯಕ್ರಮ ಯಾವ ರಾಜಕೀಯ ಪಕ್ಷಕ್ಕೂ ಸಂಬಂಧಪಟ್ಟದ್ದಲ್ಲದೆ ಮರಾಠ ಸಮಾಜದ ಅಸ್ತಿತ್ವ ಮತ್ತು ಪ್ರಗತಿಯ ವಿಚಾರಕ್ಕೆ ಸಂಬಂಧಿಸಿದೆ ಎಂದು ಸ್ಪಷ್ಟಪಡಿಸಲಾಯಿತು ಸಚಿವ ಸಂತೋಷ್ ಲಾಡ್ ಅವರು ಮರಾಠ ನಿಗಮದಿಂದ ಹಲವು ಯೋಜನೆಗಳನ್ನು ರೂಪಿಸಿ ಜಾರಿಗೆ ತರುತ್ತಿರುವುದು ಸಮಾಜದ ಅಭಿವೃದ್ಧಿಗೆ ಹೊಸ ದಾರಿಯಾಗಿದೆ ಸಮಾಜದ ಸದಸ್ಯರು ಈ ಯೋಜನೆಗಳನ್ನು ತಿಳಿದುಕೊಂಡು ಲಾಭ ಪಡೆಯಬೇಕು ಮಹಿಳೆಯರ ಸಬಲೀಕರಣಕ್ಕಾಗಿ ಹೊಸ ತರಬೇತಿ ಕಾರ್ಯಕ್ರಮಗಳನ್ನು ಕೂಡ ರೂಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು ಕಾರ್ಯಕ್ರಮದಲ್ಲಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ನಾಯಕರು ಸಮಾಜದ ಪ್ರಭಾವಿ ವ್ಯಕ್ತಿಗಳು ಮತ್ತು ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು ಪ್ರಮುಖರಾದ ಅನಿಲ್ ಕುಮಾರ್ ಬುಸಾರಿ ದಿನಕರಾಮೊರಿ ಅಶೋಕ್ ರಾವ್ ಪಾಟೀಲ್ ರಾಮರಾವ್ ವರವಟ್ಟೀಕರ್ ಪದ್ಮಾಕರ್ ಪಾಟೀಲ್ ಬಾಬುರಾವ್ ಹುಂಚನಾಳಿ ಡಿಜಿ ಜಗತಾಪ ಯಾದವರಾವ್ ಕರಸಿ ಜನಾರ್ದನ ಬಿರಾದಾರ್ ತುಕಾರಾಂ ಮೋರಿ ದಿಗಂಬರ ಮಾನಕರಿ ಸಂದೀಪ್ ತೆರಗಾವ್ಕರ್ ಪ್ರದೀಪ್ ಬಿರಾದಾರ್ ಡಾಕ್ಟರ್ ರಾಜೇಂದ್ರ ಜಾಧವ್ ವಿನಾಯಕ್ ಶಿಂದಿ ವಸಂತ್ ಪವಾರ್ ಗಣಪತ್ರಾವ್ ಮಾಟಿ ಪಾಂಡುರಂಗ ಕನಸಿ ಇನ್ನು ಹಲವಾರು ಪ್ರಮುಖರು ಮಹಿಳೆಯರು ಯುವಕರು ಪಾಲ್ಗೊಂಡಿದ್ದರು ವರದಿ ಸತೀಶ್ ಕುಮಾರ್ कुठले प्रांतों होता पोलिटिकल स्ट्रेंथ ने सुद्धा त्या समाजावर एक प्रश्न दैट्स व्हाई वी ब्रॉट रिझर्वेशन सिस्टम पेशला कशा यो ओबीसी ना रिझर्वेशन बाबा साहेब सांगत आहेत ते अवर 27% रिझर्वेशन करू दिस ते साठ सांगू शकतो पॉप्युलेशन बदल ते अराउंड 3 एंड हाफ टू 4% दैट्स व्हाट द डिबेट वाज असेंबली मध्ये असेंबली से बाहेर मध्ये मी सांगितलं ओबीसी तर तुम्ही 75% पर्यंत रिज़र्वेशन होतो 50% प्रिझर्व होतो ओबीसी मध्ये 25% बेसिक आहे आणि 10% इकॉनॉमिकल इंटरसेक्शन वाले गवर्नमेंट आहे ते तुम्ही पहिले इथे जे आपले समाज से सगळे लोक आहेत तुम्ही सगळं वाचा पे सब्जेक्ट से तरी नॉलेज घ्या सब्जेक्ट का पण नॉलेज नाही अगर एक्सपोर्ट परांतरी घोटने तरीका काम है तो कहें तुम्हारे से परांत अमल में ही न सकता है कि आप जब एकर जेनरेशन का कायस होगा, what will you transfer it पॉलिटिक्स साठी आलम नाही है, पॉलिटिक्स का बड़ी परांत नंबर है। वहीं बेटर थे लुकिंग एट उस, is product, because we are huge number. हमसे शक्ति कहाँ है? जितन थे दिस इज ऑलरेडी फोरे देला चाडला वैपु देको थोडा थोडा मले एवढा संमलं आपण केके तरह से बोलतो तुम्हाला तुम्ही माझा पेशत्रा तुम्ही सो एनीवे दिस इज अ बिगिनिंग इट्स अ गुड बिगिनिंग हे आता बिगिनिंग झाले आहे सो वेरी गुड बिगिनिंग तुम्ही हे हे आम्ही जे असामुल झाले हे डिस्कशन दिस बिकॉज़ ऑफ दिस सगळा मुद्दा आहे

ಪ್ರಜಾಮತ ನ್ಯೂಸ್ ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ ಜ್ಯೋತಿಷ್ಯ ಆಧ್ಯಾತ್ಮಿಕ ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ ಕೇವಲ ರಾಜಕೀಯ ಕಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ನವೀಕರಿಸಲು ಮಾತ್ರವಲ್ಲ ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ